ನಮಸ್ಕಾರ. 50 ಕೋಟಿ ಲಾಟ್ರಿ ಗೆಲ್ಲುವ ಏಕೈಕ ರಾಶಿಯವರು ಯಾರ್ಯಾರು? ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಎಲ್ಲರಿಗೂ ಒಂದು ಆಸೆ ಕನಸು ಇದ್ದೇ ಇರುತ್ತೆ. ನಮಗೂ ರಾತ್ರೋರಾತ್ರಿ ಲಾಟ್ರಿ ಹೊಡೆದ್ಬಿಟ್ರೆ ನಾವು ಕೋಟ್ಯಾಧಿಪತಿಗಳಾಗ್ಬೋದು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಕಷ್ಟಗಳು, ನೋವುಗಳು, ದುಃಖಗಳು ಇವನ್ನೆಲ್ಲ ಉಂಡು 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 ಮನುಷ್ಯ ಬೇಸತ್ತಾಗ ಎಷ್ಟು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದ್ರೂ ನಾವಿನ್ನೂ ಹಿಂಗೇ ಇದೀವಪ್ಪ ಅಂತ ವಿಚಾರ ಮಾಡ್ತಾ ಇರ್ತಾರೆ. ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾವು ಎಲ್ಲರಂಗೆ ಚೆನ್ನಾಗಿ ಬದುಕಬೇಕು ಅಂತ. ಆ ದೇವರ ಆಶೀರ್ವಾದ, ಮನೆ ದೇವರ ಆಶೀರ್ವಾದ, ಕುಲದೇವರ ಆಶೀರ್ವಾದ, ನಿಮ್ಮ ಇಷ್ಟವಾದ ದೇವರ ಆಶೀರ್ವಾದ, ನಿಮ್ಮ ಶ್ರಮಕ್ಕೆ, ನಿಮ್ಮ ಕಷ್ಟಕ್ಕೆ ಭಗವಂತ ಕಣ್ಬಿಟ್ಬಿಟ್ರೆ ಎಲ್ಲೋ ಹೊರಟೋಗ್ಬಿಡ್ತೀರ. ಎಸ್ಪೆಷಲಿ ಈ ವೃಷಭ ರಾಶಿಯವರಿಗೆ, ಮಿಥುನ ರಾಶಿಯವರಿಗೆ, ಕನ್ಯಾ ರಾಶಿಯವರಿಗೆ, ತುಲಾ ರಾಶಿಯವರಿಗೆ, ಸಿಂಹ ರಾಶಿಯವರಿಗೆ, ಮೀನ ರಾಶಿಯವರಿಗೆ, ಧನಸ್ಸು ರಾಶಿಯವರಿಗೆ, ಮೇಷ ರಾಶಿಯವರಿಗೆ ಖಂಡಿತವಾಗ್ಲೂ 50 ಕೋಟಿ ಲಾಟ್ರಿ ಗೆಲ್ಲುವ ಅವಕಾಶಗಳು ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ಹೆಚ್ಚಾಗಿ ಇದಕ್ಕೆ ಏನು ಅಂತಂದರೆ ವರ್ಷಕ್ಕೆ ಒಂದು ಬಾರಿ ತಗೋಬೇಕಷ್ಟೆ. ತಗೊಂಡ್ರೆ ವರ್ಷಕ್ಕೆ ಒಂದೇ ಬಾರಿ ತಗೋಬೇಕು. ಯಾವಾಗ? ಅಕ್ಷಯ ತೃತೀಯ, ಬಸವ ಜಯಂತಿ ಬುಧವಾರ, ಗುರುವಾರ, ಶುಕ್ರವಾರ ಬಂದಾಗ. ಅದು ಬಿಟ್ಟರೆ ಯುಗಾದಿ ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ ದಿನ, ಯುಗಾದಿ ಈ ಚಂದ್ರ ದರ್ಶನ ಮಾಡುವ ದಿನ, ಬಿದಿಗೆ ದಿನ. ಅದು ಬಿಟ್ಟರೆ ಜನವರಿ 1ನೇ ತಾರೀಕು ಹೊಸ ವರ್ಷ ಬುಧವಾರ, ಗುರುವಾರ ಅಥವಾ ಶುಕ್ರವಾರ ಬಂದಾಗ. ಅದು ಬಿಟ್ಟರೆ ದಸರಾದಲ್ಲಿ ವಿಜಯದಶಮಿ ಅಂತ ಬರುತ್ತೆ. ಅದು ಬಿಟ್ಟರೆ ದೀಪಾವಳಿ ಅಮಾವಾಸ್ಯೆ ದಿನ, ಲಕ್ಷ್ಮೀ ಪೂಜೆ ಮಾಡೋ ದಿನ ಹಿಂದೆ ಮುಂದೆ. ಅದು ಬಿಟ್ಟರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಬಾರಿ ತೊಗೊಳೋದಾದರೆ ಒಂದೇ ಒಂದು ಬಾರಿ, ವರ್ಷಕ್ಕೆ ಒಂದೇ ಬಾರಿ ತೊಗೊಬೇಕಷ್ಟೆ. ತೊಗೊಂಡು ನೀವೇನನ್ನ ಆ ಲಾಟ್ರಿ ತೊಗೊಂಡಿರ್ತೀರಲ್ಲ, ಆ ಲಾಟ್ರಿ ಕೈನಲ್ಲಿ ಇಟ್ಕೊಂಡು ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ, ಓಂ ನಮೋ ಧನ ಅಂದರೆ ದುಡ್ಡು, ದಾಹೇ ಸ್ವಾಹ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಯಾರಿಗೆ ಗೊತ್ತು ಭಗವಂತ ಯಾವ್ಯಾವ ರೂಪದಲ್ಲಿ ಬಂದು ಅದೃಷ್ಟನ ದಯಪಾಲಿಸ್ತಾನೋ ಗೊತ್ತಿಲ್ಲ. ಯಾರು ರಾತ್ರೋರಾತ್ರಿ ಕೋಟ್ಯಾಧಿಪತಿಗಳಾಗ್ಬಿಡ್ತಾರೋ ಭಗವಂತನಿಗೆ ಗೊತ್ತಿರುತ್ತೆ. ಹಂಗನ್ಕಂಡು ಲಾಟ್ರಿ ಹಿಂದೆ ಬಿದ್ದು ಬಿದ್ದು ಪದೇ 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 ಬಿದ್ದು ಜೀವನಗಳು ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.